Hi friends, good morning. ಇವತ್ತು ಕುಂಬ್ಳೆಯ ವ್ಲಾಗ್. ವಿನೀಶ್ ಕೂಡ ಇದ್ದಾನೆ. ಅದು ಈಗ ಬೆಳಗ್ಗೆ ಬೆಳಗ್ಗೆ ಈಗ ಎದ್ದದಷ್ಟೇ. ವಿನೀಶ್ ಮತ್ತೆ ನನ್ನಮ್ಮ ಸ್ವಲ್ಪ ಬೇಗ ಎದ್ದಿದ್ದಾರೆ. ನಾನು ಸ್ವಲ್ಪ ಲೇಟ್ ಆಗಿದೆ ಇವತ್ತು ಏಳುವಾಗ. ನೋಡಿ, ಹೊರಗಡೆ ನಮ್ಮ ಮನೆಯಲ್ಲಿ ಎಂತ ಆಗಿದೆ ನೋಡಿ. ಗಿಡದಲ್ಲಿ ಜಂಬು ನೇರಳೆ ಆಗಿದೆ. ಎಸ್, ಈ ಚಿಕ್ಕ ಗಿಡದಲ್ಲಿ ಫಸ್ಟ್ ಟೈಮ್ ಆಗುದು. ಆದ್ರೆ ಈ ಸಲ ತುಂಬಾ ಕಮ್ಮಿ, ಇನ್ನು ಆಗ್ಬೇಕಷ್ಟೇ ನೋಡಿ.
ಈಗ ನಾನು
ಹೂವೆಲ್ಲ ಬಿಡ್ತಾ ಉಂಟು.
ತೆಗಿಬೋದಾ ಜಾಮು?
ಆ ಟೀ. ವಿನೀಶ್ ಈಗ ತಿಂತಾನೆ.
ನಾನು ಹಳೇ ಮನೆಯಲ್ಲಿ ತಿಂದಿದ್ದದ್ದು, ಇನ್ನೊಮ್ಮೆ ಫಸ್ಟ್ ಟೈಮ್ ಇಲ್ಲಿ ತಿನ್ನೋದು. ಇನ್ನೊಮ್ಮೆ ಮತ್ತೆ ಹಳೆ ಮನೆಯಲ್ಲಿ ತಿಂದಿದ್ದದ್ದು. ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಮರ ಇತ್ತು. ಜಾಮ್ ಆಗ್ತಾ ಇತ್ತು.
ಹೇಗುಂಟು? ಸ್ವೀಟ್ ಉಂಟಾ? ನಂಗೆ ಒಂದು ತುಂಡಾದ್ರೂ ಕೊಟ್ಟಿಯಾ?
ತಗೊಳ್ಳಿ.
ಬೇಡ, ತಿನ್ನು ಅಲ್ಲಿ ಉಂಟಲ್ಲ.
ತಗೊಳ್ಳಿ. ಪರವಾಗಿಲ್ಲ, ತಗೊಳ್ಳಿ.
ಕೋತಿ. ಬೇಕಾಗಿಲ್ಲ, ಅಲ್ಲಿ ಸುಮಾರುಂಟು, ತಿಂತೇನೆ ಬಿಡು. ಮತ್ತೆ ನಮ್ಮ ತೋಟದ್ದು ಪೈನಾಪಲ್ ನೋಡಿ. ಹಾಗೆ ಮನೆ ಸುತ್ತಲೂ ಪೈನಾಪಲ್ ಗಿಡ ಎಲ್ಲ ಉಂಟು. ಇನ್ನು ಸೀಸನ್ ಪೈನಾಪಲ್ ಇದ್ದು, ಸೊ ತುಂಬ ಪೈನಾಪಲ್ ಆಗ್ತದೆ. ಸೊ ಇವಾಗ ಮನೆಯಲ್ಲಿ ಅಮ್ಮ ಎಂತ ತಿಂಡಿ ಮಾಡಿದ್ದಾಳೆ ನೋಡುವ. ಅಮ್ಮ, ಓ, ಶಾವಿಗೆ ಬಾತ್.
ಶಾವಿಗೆ ಉಪ್ಪಿಟ್ಟು.
ಶಾವಿಗೆ ಉಪ್ಪಿಟ್ಟು.
ಸೂಪರ್ ಆಗಿದೆ. ವಿನೀಶ್ ನೋಡಿ, ಇಂಟೆಲಿಜೆಂಟ್, ಬೋರ್ಡ್ ಇಲ್ಲದೆ ಚೆಸ್ ಆಡ್ತಾ ಇದ್ದಾನೆ. ಏನ್ ಆಡ್ತೀಯೋ ಬೋರ್ಡ್ ಇಲ್ಲದೆ?
ಸುಮ್ಮನೆ ಏನಿಲ್ಲ.
ನೋಡಿ ಅವನ ಇಮ್ಯಾಜಿನೇಷನ್. ನನ್ನಮ್ಮ ನೋಡಿ ಎಂತ ಮಾಡ್ತಾ ಇದ್ದಾರೆ. ತೆಂಗಿನಕಾಯಿಯ ಎಲ್ಲ ಕೊಬ್ಬರಿ ಆಗಿದೆ, ಕೊಬ್ಬರಿ. ನೋಡಿ, ಇಷ್ಟು ಇದು ಸಿಕ್ಕಿತ್ತು. ಎಂತ ಹೇಳ್ತಾರೆ, ಮುಂಗೆ ಹೇಳ್ತಾರೆ ನಮ್ಮಲ್ಲಿ. ತುಳುವವರು ಪೊಂಗು ಹೇಳ್ತಾರೆ. ಕೊಬ್ಬರಿ ಆಗಿದೆ. ಇದನ್ನೆಲ್ಲ ಕಟ್ ಮಾಡಿ ಬಿಸಿಲಿಗೆ ಇಡಬೇಕು. ಅದಕ್ಕೆ ಅಮ್ಮ ಹೊಡಿತಾ ಇದ್ದಾರೆ. ಓ, ಅದರಲ್ಲಿ ಒಂದು ಸಿಕ್ಕಿತಲ್ಲ. ಸಾಫ್ಟ್ ಸಾಫ್ಟ್ ಇರ್ತದೆ. ತುಂಬ ದೊಡ್ಡದಾಗ್ಲಿಲ್ಲ ಅಲ್ಲ, ಇಷ್ಟೇ ಚಿಕ್ಕದು. ಒಳ್ಳೆ ಸ್ವೀಟ್ ಉಂಟು. ಹೇಗುಂಟು? ನಮ್ಮ ಮನೆ ಮರದ್ದು. ಎಂತ ಹೇಳ್ತಾರೆ ತುಳುವಲ್ಲಿ?
ಅದಕ್ಕೆ ಪೊಂಗು.
ಪೊಂಗಲ್ಲ?
ಪೊಂಗು.
ನೋಡಿ, ಇಷ್ಟು ತೆಂಗಿನಕಾಯಿ ಉಂಟು. ಎಲ್ಲ ಕಟ್ ಮಾಡಿ ಒಣಗಿಸ್ಬೇಕು. ನೋಡಿ, ಅರಿಶಿನ. ಅರಿಶಿನವನ್ನು, ಅರಿಶಿನ ಕೊಂಬನ್ನು ಬೇಯಿಸಿ ಒಣಗಿಸ್ತಾ ಇರೋದು.
ಎಷ್ಟು ಹಾಳುಂಟು.
ಒಂದೇ ಪೆಟ್ಟಿಗೆ.
ಸಾಕಾ?
ಇಲ್ಲ, ಏನು ಗಡಿಬಿಡಿ ನಿಂಗೆ?
ನಾನು ಕೂಡ ಹೊಡಿತೇನೆ.
ನೀನು ಹೊಡಿಬೇಡ.
ಏ, ನಾನು ಇದರಲ್ಲಿ ಹೊಡಿ.
ಸ್ವಲ್ಪ ಇರಿ, ನಾನು ಫಾರ್ವರ್ಡ್ ಮಾಡ್ತೇನೆ, ಫ್ರೀ ಮಾಡ್ತೇನೆ.
ನಿಮ್ಮ ಟೆಕ್ನಿಕ್ಗಿಂತ ನನ್ನ ಟೆಕ್ನಿಕ್ ಚೆನ್ನಾಗಿದೆ.
ಏ, ಅಲ್ಲಿ ಹೋಯ್ತು.
ತೆಂಗಿನಕಾಯಿ ಎಲ್ಲ ಒಡೆದಾಯ್ತು. ಇವಾಗ ನಮಗೆ ಒಂದು ಕಡೆಗೆ ಹೋಗ್ಲಿಕ್ಕೆ ಉಂಟು. ಎಲ್ಲಿಗೆ ಅಂದರೆ, ನಾನು ಅವತ್ತು ಒಂದು ವಿಡಿಯೋ ಮಾಡಿದ್ದೆ, ಮನೆ ಒಕ್ಕಲ ವಿಡಿಯೋ. ಅವರ ಅವರ ಮನೆ ಅಂಗಳಕ್ಕೆ ಒಂದು ರಂಗೋಲಿ ಹಾಕಲಿಕ್ಕೆ ಉಂಟಂತೆ. ರಂಗೋಲಿ ಅಂದರೆ ಖಾಲಿ ರಂಗೋಲಿ ಹುಡಿಯಲ್ಲಿ ಅಲ್ಲ, ಪೇಂಟಲ್ಲಿ ಡಿಸೈನ್ ಮಾಡಲಿಕ್ಕೆ ಉಂಟು. ಸೊ ಅವರು ನನ್ನನ್ನು ಕರೆದಿದ್ದಾರೆ, ಹಾಗೆ ಹೋಗಿ ಡಿಸೈನ್ ಮಾಡಿ ಬರುವ ಅಂತ.
ನೀವೊಬ್ರು ಎಕ್ಸ್ಪರ್ಟ್ ಡಿಸೈನರ್.
ಹೌದು, ಮತ್ತೆ ನಾನೇನು ಕಮ್ಮಿನಾ?
ಯಾರು ಹೇಳಿದ್ದು ನೀವು ಎಕ್ಸ್ಪರ್ಟ್ ಅಲ್ಲ?
ಏ, ಆ ಥರ ಮಾಡಬಾರ್ದು. ಸೊ ಹಾಗೆ ಹೋಗಲಿಕ್ಕೆ ಉಂಟು. ಅವನು ರೆಡಿಯಾಗಿ ಕೂತಿದ್ದಾನೆ, ಇನ್ನು ನಾನು ರೆಡಿಯಾಗಿ ಬರ್ತೇನೆ. ಸೊ ನಾವು ರೆಡಿ ಆದ್ವಿ. ನೋಡುವ, ಹೋಗಿ ನನ್ನ ಚಿತ್ರಕಲೆ ಪ್ರದರ್ಶನ ಮಾಡಿ ಬರುವ. ಎಂತಾಗ್ತದೆ ಗೊತ್ತಿಲ್ಲ.
ನೀವು ಚೆನ್ನಾಗಿ ಡ್ರಾ ಮಾಡಲ್ಲ.
ನಿನ್ನ ಪ್ರಕಾರ ಏನು, ನಾನು ಚೆನ್ನಾಗಿ ಡ್ರಾ ಮಾಡಲ್ಲ ಅಂತನಾ?
ಹೌದು.
ಇವನು ಹೇಳ್ತಾನೆ ನಾನು ಚೆನ್ನಾಗಿ ಡ್ರಾ ಮಾಡಲ್ಲ ಅಂತೆ. ಸೊ ನೋಡುವ ರಿಸಲ್ಟ್ ಏನಾಗ್ತದೆ.
ನಾನು ಹೇಳಿದ್ರದ್ದು ಆಪೋಸಿಟ್ ವರ್ಡ್.
ಓ, ಆಯ್ತಾ ಅಮ್ಮ? ಸ್ವಲ್ಪ ನಡಿಲಿಕ್ಕೆ ಉಂಟು. ಎಷ್ಟೊತ್ತಾಯ್ತು ನಾವು ನಡೀತಾ? ಒಂದು 10 ನಿಮಿಷ ಆಗಿರ್ಬೋದು.
ಹತ್ತಲ್ಲ, ಒಂಬತ್ತಾಗಿರ್ತದೆ.
9ರಿಂದ 10 ನಿಮಿಷ.
ಇನ್ನೊಂದು 6 ನಿಮಿಷ ಇರ್ಬೋದು ನಡಿಲಿಕ್ಕೆ.
ನಿನಗೆ ಸುಸ್ತಾಯ್ತಾ?
ಇಲ್ಲ.
ಸುಸ್ತಾಗ್ಲಿಲ್ಲ.
ಸುಸ್ತಾಗಿ ಆಗ್ತದೆ ಮಾರ್ರೆ, ಕೆಳಗೆ ಹೋಗ್ತಿರೋದಲ್ಲ, ಏನು ಮೇಲೆ ಹೀಗೆ ಹೋಗ್ತಿದ್ದೆ.
ಹಾ, ಹೌದೌದು.
ನಾವೇನು ಮೇಲೆ ಬಿಸಿಲಲ್ಲಿ ಹೋಗ್ತಿದ್ದೇವೆ, ನಾವು ಕೆಳಗೆ ಎಲ್ಲ ಹೋಗುದು.
ನಮ್ಮ ಮನೆ ನಾಯಿ ಕೂಡ ಬರ್ತಾ ಉಂಟು, ನಮ್ಮ ಜಾಕಿ.
ಜೇಕಿ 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 ಜೇಕಿ.
ನಮ್ಮ ಜಾಕಿ ನೋಡಿ, ನಮ್ಮನ್ನು ಫಾಲೋ ಮಾಡಿಕೊಂಡು ಬರುದು. ಏ ಜಾಕಿ, ಮನೆಗೆ ಹೋಗ ನೀನು. ಎಲ್ಲಿಗೆ ಬರುದು?
ಅಕ್ಕ, ಅಕ್ಕ.
ಹೋಗ, ನಡಿ, ಹೋಗ, ಮನೆಗೆ ಹೋಗು ಜಾಕಿ.
ಸ್ಟೆಪ್ ತರ.
ಅವ್ನು ಬಂದ್ರೆ ನಮ್ಮೊಟ್ಟಿಗೆ ಇರ್ತಾನೆ, ಅಲ್ಲೇ ಕುತ್ಕೊಳ್ತಾನೆ. ಹೋಗಿ ಬೇರೆ ಕಡೆ ಹೋಗ್ಲಿಕ್ಕೆ. ಇಲ್ಲಿ ತಂಪು ಗಾಳಿ ಬರ್ತಾ ಉಂಟು. ಕೂಲ್ ಕೂಲ್ ಆಯ್ತು ಈಗ. ಹಾ ಹಾ ಹಾ.
ಮನೆಗೆ ರೀಚ್ ಆದ್ವಿ. ಮೊನ್ನೆ ಮನೆ ಒಕ್ಕಲ ದಿವಸ ಫುಲ್ ಶೀಟೆಲ್ಲ ಹಾಕಿ, ಶಾಮಿಯಾನೆಲ್ಲ ಹಾಕಿ ಅಷ್ಟು ಏನು ಕಾಣ್ತಾ ಇರಲಿಲ್ಲ. ಇವತ್ತು ನೋಡಿ, ಫುಲ್ ಓಪನ್. ಓ, ಇಲ್ಲಿ ಯಾರು ಮಲಗಿದ್ದಾರೆ? ಕರಿ. ಊಟ ಮಾಡಿ ಮಲಗಿದ್ದಾರೆ.
ಇವರಿಗೆ ಕಾಂಪೌಂಡ್ ಬೇಕಂತಾನೆ ಇಲ್ಲ.
ಕಾಂಪೌಂಡ್ ಬೇಡ.
ಫುಲ್ ರಾಕ್.
ಕಲ್ಲೇ ಫುಲ್ಲು.
ಅರೆ, ಜರ್ದು ಬಿದ್ದರೆ ಪ್ರಾಬ್ಲಮ್.
ಜರ್ದು ಬೀಳುದಿಲ್ಲ, ಕಲ್ಲಲ್ಲ.
ಬಿಸ್ನೆಸ್ ಮಾಡಬೇಕಲ್ಲಿ.
ನಾವಿಲ್ಲಿ ಬೆಲ್ ಮಾಡುವ. ಬೆಲ್ಲಿದ್ದು ಸ್ವಿಚ್ ಉಂಟು. ನಾನು <laughs> ಇಲ್ಲ, ಮಲಗಿದ್ದಾರೆ.
ಡಿಸೈನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಡಿಸೈನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತು. ನೋಡುವ ಹೇಗೆ ಆಗ್ತದೆ ನೋಡಿ. ಫಸ್ಟಿಗೆ ಚಾಕ್ ಪೀಸಲ್ಲಿ ಡಿಸೈನ್ ಮಾಡಬೇಕು.
ಅದು ಚಾಕ್ ಪೀಸ್.
ಚಾಕ್ ಪೀಸ್ ಸಿಗ್ಲಿಲ್ಲ, ಅದಕ್ಕೆ ಕ್ರಯೋನಲ್ಲಿ ಡಿಸೈನ್ ಮಾಡ್ತಾ ಇದ್ದಾನೆ. ಕಂಪ್ಲೀಟ್ ಆಗಲಿಲ್ಲ. ನಾವು ಒಂದು ಕಾಫಿ ಕುಡಿದು ಬರುವ. ಅವರು ಪಾಪ ಕಷ್ಟಪಟ್ಟು ಕಾಫಿ ಮಾಡಿದ್ದಾರೆ. ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಉಂಟು ತಿನ್ನಲಿಕ್ಕೆ.
ಎಂತ ಸ್ನ್ಯಾಕ್ಸ್? ಕಡಲೆ.
ಅಲ್ಲ, ಅದೆಂತ ಗೋಣಿ ಹೋಗಿನ
ಮಣ್ಣು.
ನಿಮ್ದವ್ರದ?
ನಾಂದೇ. ನಾನು ಇಲ್ಲಿ ತುಳಸಿ ಇಟ್ಟಿದ್ನ ಫಸ್ಟು.
ಹಾಂ.
ಅವ್ರು ಒಂದು ಮಾತು ಕೇಳಲ್ಲ ನೋಡಿ, ಅವ್ರದ್ದೇ ಇದು. ಎಷ್ಟು ಚಂದ ಕಾಣುತ್ತೆ.
ನಮ್ಮ ಜಾಕಿ ನೋಡಿ, ವೇಟ್ ಮಾಡುದು ನಮ್ಮನ್ನು.
ಒಂದು ಚೂರು ಅಣ್ಣ ಹೇಳಿ ಕರೀತಾರೆ ಇಲ್ಲ. ನೀನು ಯಾವ ಥರ?
ನಾಲ್ಕು ಜಾಕಿ ಹಾಕಿ ಬರುವ.
ಅಲ್ಲ.
ಕಡ್ಲೆ.
ಬಿಟ್ರಾಯ್ತು ಒಂದು ಮನೆ
ಜಾಕಿ, ನಿಂಗೆ ಬೇಕಾ?
ಕಟ್ ಮಾಡ್ತಿದ್ರಾ?
ನಿಂಗೆ ಬೇಕಾ?
ಅವು ನಾಳೆ ಬರ್ತಾನೆ ಮೋನಣ್ಣ, ಪೇಂಟ್ ಮಾಡ್ಕೊಡ್ತೀನಿ.
ಬೇಡ.
ಗೇಟಿಗೆ.
ಏ, ತಿನ್ನ ಜಾಕಿ.
ಹ್ಞೂ, ನೋಡಿ.
ಹಾಂ, ಆಯ್ತು, ಕಂಪ್ಲೀಟ್ ಆಗ್ತಾ ಬಂತು. ದೇವ್ರ ಮನೆಗೆ ಮಾಡ್ಬೇಕಾ?
ಅಕ್ಕ, ಅಕ್ಕ, ನಾನು ಹೋಗಿರ್ತೇನೆ.
ಏನು? ಆಯ್ತಲ್ಲ, ಹಂಗೆ ಹೇಗಾಯ್ತು?
ಚೆನ್ನಾಗಾಯ್ತು.
ಚೆನ್ನಾಗಾಯ್ತಲ್ಲ ಅಮ್ಮ?
ಚೆನ್ನಾಗಿ.
ಮುಗೀತು. ಹೊಸ್ತಿಲಿಗೆ ಪೇಂಟ್ ಆಯ್ತು. ಅಡಿಗೆ ಮನೆ, ಛೀ, ಅಡಿಗೆ ಮನೆ ಅಂತ ಹೇಳ್ತೇನೆ. ಇದು ದೇವ್ರ ಕೋಣೆಗೆ ಪೇಂಟ್ ಆಯ್ತು. ಕೇಳುವ ಹೇಗಾಗಿದೆ ಅಂತ. ಅಕ್ಕ, ಒಮ್ಮೆ ಬನ್ನಿ. ಆಯ್ತು ಪೇಂಟ್. ಅಮ್ಮ, ಹೇಗಾಯ್ತಮ್ಮ? ಹೇಗಾಯ್ತು?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಇದು ಹೇಗಾಗಿದೆ? ಇದು ಆಯ್ತು ಪೇಂಟ್.
ವಾ, ಸೂಪರ್ ಆಗಿದೆ. ಇದು ಡೆಕೋರೇಟ್ ಮಾಡಿದಿರಲ್ಲ?
ನಾನು ಲಾಸ್ಟಿಗೆ, ಹೌದು, ಡಾಟ್ ಡಾಟ್.
ತುಂಬಾ ಚೆನ್ನಾಗಿದೆ. ಈ ಡಾಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಮ್ಮ ವಿಡಿಯೋ ಇಲ್ಲ.
ಅಮ್ಮಂಗೆ ನಾಚಿಗೆ.
ಅಲ್ಲ.
ಹಾಯ್, ಈಗ ಹೇಳಿ ಹಾಯ್.
ಹಾಯ್.
ಹಲೋ ಫ್ರೆಂಡ್ಸ್, ನಿಮಗೆಲ್ಲ ಹಾಯ್ ಹೇಳ್ತಾ ಇದ್ದಾರೆ. ವಿನ್ನ, ಹೋಗೋಣ ಮನೆಗೆ.
ನನಗೆ ಕಳಿಸು.
ಅವನಿಗೆ ಪಾಪ ಇಷ್ಟೊತ್ತು ಬೋರ್ ಆಯ್ತು.
ಬೋರ್ ಆಯ್ತಲ್ಲ.
ಅವನ ಫ್ರೆಂಡ್ ಕೂಡ ಇಲ್ಲ, ಫ್ರೆಂಡ್ ಟ್ಯೂಷನಿಗೆ ಹೋಗಿದ್ದಾಳೆ. ಹಾಗೆ ಸರಿ, ಹೋಗುವ ಅಮ್ಮ.